ನಮಸ್ಕಾರ ವೀಕ್ಷಕರೇ. ಒಂದನ್ನು ಪಡ್ಕೋಬೇಕು ಅಂದ್ರೆ ಒಂದನ್ನು ಕಳ್ಕೋಬೇಕು ಅಂತಾರೆ. ಇಲ್ಲಿ ನಾವು ಫ್ರೀ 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 ಅಂತ ಏನೇನೋ ಹೇಳ್ಬಿಟ್ರು, ಫ್ರೀ ಅಂತ ಏನೇನೋ ಕೊಟ್ರು ಅಂತ ಎಲ್ಲ ಅದೇ ಆಸೆಗೆ ಬಲೆ ಬಿದ್ದು ಓಟುತ್ತಿದ್ವಿ. ಈಗ ಫ್ರೀ ಸ್ಕೀಮ್ಗಳ ಫಲಾನ ಅನುಭವಿಸ್ತಾ ಇದ್ದೀವಿ. ಏನೇನು ರೈಸ್ ಆಗ್ತಾ ಇದೆ ನೋಡ್ತಾ ಇದೀವಲ್ಲ. ಪೆಟ್ರೋಲ್ ರೇಟ್ ರೈಸ್ ಆಯಿತು, ಎಜುಕೇಷನ್ ಫೀಸ್ ರೈಸ್ ಆಯಿತು, ಹಾಲಿನ ರೇಟ್ ರೈಸ್ ಆಯಿತು, ತರಕಾರಿಗಳಂತೂ ಮಾತಾಡ್ಸಂಗೆ ಇಲ್ಲ. ಮೊದಲು ಬಿಜೆಪಿ ಸರ್ಕಾರ ಇದ್ದಾಗಲೂ ಕೆಲವಷ್ಟು ರೈಸ್ ಆಗಿದ್ವು. ಈ ತರ ರೈಸ್ ಆದಾಗೆಲ್ಲ ಕಾಂಗ್ರೆಸ್ ಅವರು ಬಿಜೆಪಿ ಸರ್ಕಾರ ಏರಿಸ್ತಾ ಇದ್ದಾರೆ, ಇವ್ರು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಅವ್ರ ಮೇಲೆ ಅಪೋಸ್ ಮಾಡ್ತಾ ಇದ್ರು. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಆಗ್ಬೋದು, ಅದು ಮಾಡ್ತಾ ಇರೋದು ಏನು? ಈ ಗೌರ್ಮೆಂಟ್ ಆ ಗೌರ್ಮೆಂಟ್ ಅಂತ ಮಾತಾಡೋದಕ್ಕಿಂತ ಜನರ ಮೇಲೆ ಹೊರೆ ಹೊರಿಸೋ ಕೆಲಸನ ಎಲ್ಲರೂ ಮಾಡ್ತಾ ಇದ್ದಾರೆ. ಅವ್ರ ಮೇಲಿರುವಂತ ಹೊರೆನ ಕೆಳಗಿಳಿಸೋ ಕೆಲಸ ಯಾಕೆ ಯಾರು ಮಾಡ್ತಾ ಇಲ್ಲ? ಇದನ್ನ ಪ್ರಶ್ನೆ ಮಾಡೋರು ತುಂಬಾ ಕಡಿಮೆ ಆಗೋಗಿದ್ರೆ. ಮೀಡಿಯಾದಲ್ಲಿ ಜನಕ್ಕೆ ಏನ್ ಬೇಕು, ಕ್ಯೂರಿಯಸ್ ಆಗಿರೋ ಇನ್ಫಾರ್ಮೇಶನ್ ಬೇಕು. ಆದ್ರೆ ಇಲ್ಲಿ ಆಗ್ತಾ ಇರೋ ಪ್ರಾಬ್ಲಮ್ಗಳ ಬಗ್ಗೆ ಜನಕ್ಕೆ ಇನ್ಫಾರ್ಮೇಶನು ಬೇಡ, ಅವ್ರಿಗೆ ಇದ್ರ ಬಗ್ಗೆ ಯೋಚನೆನೂ ಇಲ್ಲ. ಆದ್ರೆ ಕಷ್ಟ ಬಂದಾಗ ಮಾತ್ರ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಈಗ ಹಾಲಿನ ರೇಟ್ ರೈಸ್ ಆಗೋಯ್ತು, ನೋಡ್ತಾ ಇದ್ದೀವಿ. ಎರಡು ರೂಪಾಯಿ ನಾಲ್ಕು ರೂಪಾಯಿ ಒಂದು ಲೀಟರ್ ರೈಸ್ ಆಗಿದೆ, ಅರ್ಧ ಲೀಟರ್ ಎರಡು ರೂಪಾಯಿ ರೈಸ್ ಆಗಿದೆ. ಅದಕ್ಕೆ ಸಿದ್ದರಾಮಯ್ಯ ಅವರು ಏನೋ ಒಂದು ಉತ್ತರ ಕೊಟ್ಬಿಟ್ರು, ಐವತ್ತು ಎಮ್ ಎಲ್ ಹಾಲ್ನ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ, ಅದಕ್ಕೋಸ್ಕರ ಹಾಲಿನ ರೇಟ್ ರೈಸ್ ಮಾಡ್ತಾ ಇದೀವಿ ಒಂದು ಪ್ಯಾಕೆಟ್ ಮೇಲೆ ಅಂತ. ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಕೊಡಿ ಅಂತ ಯಾರು ಕೇಳಿರ್ಲಿಲ್ಲ. ಅರ್ಧ ಲೀಟರ್ಗೆ ಏನು ಹಾಲಿನ ರೇಟ್ ಇತ್ತು ಅದಿದ್ದಿದ್ರೆ ಸಾಕಾಗಿತ್ತು. ಸುಮ್ಮನೆ ಹೆಸರಿಗೆ ಇಡುವಂಥದ್ದು ಇದು. ಇಲ್ಲಿ ಏನಂದ್ರೆ ಐನೂರು ಎಮ್ ಎಲ್ ಈಗಲೂ ಇರೋದು, ಆದ್ರೆ ನಮ್ಮ ಹತ್ರ ಚಾರ್ಜ್ ಮಾಡ್ತಾ ಇರೋದು ಮಾತ್ರ ಎರಡು ರೂಪಾಯಿ ಅರ್ಧ ಲೀಟರ್ಗೆ, ಒಂದ್ ಲೀಟರ್ಗೆ ನಾಲ್ಕು ರೂಪಾಯಿ ಎಕ್ಸ್ಟ್ರಾ ತಗೊಳ್ತಾ ಇದ್ದಾರೆ. ಯಾರು ತಿಂತಾ ಇದ್ದಾರೆ ಈ ದುಡ್ಡನ್ನ? ರೈತರಿಗೆ ಏನು ಹೋಗಿ ತಲುಪ್ತಾ ಇದೆಯಾ? ಅದರಲ್ಲಿ ಸಿದ್ದರಾಮಯ್ಯ ಅವರು ಹೇಳ್ಬಿಟ್ರು, ಟೀ ಕಾಫಿ ರೇಟು ಎಲ್ಲೂ ಜಾಸ್ತಿ ಮಾಡಬಾರ್ದು, ಯಾಕೆಂದ್ರೆ ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಕೊಡ್ತಾ ಇದೀವಿ. ಇವತ್ತೂ ನಾವು ಹಾಲಿನ ಪ್ಯಾಕೆಟ್ ಅಲ್ಲಿ ನೋಡಿದ್ರೆ ಐನೂರು ಎಮ್ ಎಲ್ ಎ ಇರೋದು. ನಾವ್ಯಾರು ಮೆಜರ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಲಿನ ಪ್ಯಾಕೆಟ್ ತಗೊಂಡಿದ ತಕ್ಷಣ ಸುಮ್ಮನೆ ತಗೊಳ್ತೀವಿ, ಹೊಡಿತೀವಿ, ಕಾಫಿ ಟೀ ಮಾಡ್ಕೊಳ್ತೀವಿ, ಕುಡಿತೀವಿ. ಆದ್ರೆ ಅದ್ರ ರೇಟ್ಗಳು ಮಾತ್ರ ದಿನೇ ದಿನೇ ರೈಸ್ ಆಗ್ತಾ ಇದೆ. ಇನ್ನ ತರಕಾರಿ ಬೇಳೆಗಳ ರೇಟ್ ಮಾತಾಡ್ಸಂಗಿಲ್ಲ ಬಿಡಿ. ಬಿಜೆಪಿ ಇದ್ದಾಗ ಒಂದ್ಸಲ ನೂರ ಎಪ್ಪತ್ತು ರೂಪಾಯಿ ಬೇಳೆ ಹೊರಟೋಯ್ತು ಅಂತ ಏನ್ ಫುಲ್ ಎಲ್ಲ ಎದ್ಬಿಟ್ಟು ಗಲಾಟೆ ಮಾಡಿದ್ದು ಮಾಡಿದ್ದೆ. ಬಟ್ ಈಗ ಏನಾಗಿದೆ, ಈಗಲೂ ನೂರ ನಲ್ವತ್ತು ಕೀಳ್ದಿತ್ತು, ಮತ್ತೆ ನೂರ ಎಪ್ಪತ್ತಕ್ಕೆ ಏರ್ಸಿದ್ರೆ. ಕಾರಣ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಯ್ತು. ಒಂದು ಸಲ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಯ್ತು ಅಂದ್ರೆ ಈ ದಲ್ಲಾಳಿಗಳು ರೈಸ್ ಮಾಡ್ತಾರೋ ಇಲ್ಲ ವ್ಯಾಪಾರಿಗಳು ರೈಸ್ ಮಾಡ್ತಾರೋ ಇನ್ನೊಬ್ರು ರೈಸ್ ಮಾಡ್ತಾರೋ, ಐಟಮ್ಸ್ ದಿನಾ ಬಳಸುವಂತ ಐಟಮ್ಸ್ಗಳ ರೇಟು ರೈಸ್ ಮಾಡ್ಬಿಡ್ತಾರೆ. ಅದನ್ನ ಮತ್ತೆ ಇಳಿಸೋದಕ್ಕೆ ಹೋಗೋದೇ ಇಲ್ಲ. ಎಷ್ಟೋ ಐಟಮ್ಗಳು ಡೈಲಿ ನೋಡ್ತಾ ಇದೀವಲ್ಲ, ಒಂದೊಂದು ಪೆಟ್ರೋಲ್ ಡೀಸೆಲ್ ರೈಸ್ ಆದಾಗೆಲ್ಲ ಇವುಗಳನ್ನ ರೈಸ್ ಮಾಡ್ತಾನೆ ಹೋಗ್ತಾರೆ. ಈಗ ನೂರ ನಲ್ವತ್ತು ರೂಪಾಯಿ ಇರೋ ಬೆಳೆ ನೂರ ಎಪ್ಪತ್ತು ರೂಪಾಯಿ ಇದೆ, ಇನ್ನ ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗಬಹುದು. ಇನ್ನು ತರಕಾರಿಗಳು ಮಳೆ ಬಂದಾಗಂತೂ ಮಾತಾಡ್ಸಕ್ಕಾಗಲ್ಲ, ಇದಕ್ಕೆ ಯಾವ ರೀತಿನೂ ಪ್ಲಾನ್ಗಳು ಇಲ್ಲ. ಇನ್ನ ರೈತರಿಗೆ ಯಾವ ಸಮಯದಲ್ಲಿ ಯಾವ ಬೆಳೆನ ಬೆಳೆದ್ರೆ ಅನುಕೂಲ ಅಂತ ಹೇಳಿ ಟ್ರೈನಿಂಗ್ ಕೊಡಬೇಕು ಗೌರ್ಮೆಂಟ್ ಅವರು. ಅಂತ ಕೆಲಸ ಎಲ್ಲೂ ಕಾಣಿಸ್ತಾ ಇಲ್ಲ. ಕಾರಣ ನೋಡಿ, ಟೊಮೊಟೊ ರೇಟ್ ನೂರು ರೂಪಾಯಿ ಹೋದ್ರು ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಈಗ ಒಂದು ಹದಿನೈದು ದಿನದಲ್ಲಿ ಟೊಮೊಟೊ ರೇಟ್ ಮತ್ತೆ ಅಲ್ಲಿಗೆ ಬಿದ್ದೋಗುತ್ತೆ. ರೈತರು ಈಗ ಟೊಮೊಟೊ ರೇಟ್ ನೂರು ರೂಪಾಯಿ ಆಗ್ಬಿಟ್ಟಿದೆ ಅಂತ ಎಲ್ಲರೂ ಟೊಮೊಟೊ ಹಾಕ್ಬಿಡ್ತಾರೆ, ತಗೊಂಡು ಕೊನೆಗೆ ಆ ಟೊಮೊಟೊನ ತಿಪ್ಪೆಗೆ ಸುರಿತಾರೆ. ಇಂಕೆಂದ್ರೆ ಐದು ರೂಪಾಯಿ ಕೆಜಿ ಬಂದ್ಬಿಡುತ್ತೆ, ಒಂದೊಂದ್ಸಲ ಹತ್ತು ರೂಪಾಯಿಗೆ ಎರಡು ಕೆಜಿ ಟೊಮೊಟೊ ಬಂದ್ಬಿಡುತ್ತೆ. ಆ ಲೆವೆಲ್ಗೆ ಆಗೋಗುತ್ತೆ. ಇಂಕೆಂದ್ರೆ ಆ ಟೈಮ್ನಲ್ಲಿ ಎಲ್ಲರೂ ರೈತರು ಒಂದೇ ಐಟಮ್ನ ಬೆಳೆದ್ಬಿಟ್ಟಿರ್ತಾರೆ.
ಜನರಿಗೆ ಈ ಮಾಹಿತಿನ, ರೈತರಿಗೆ ಈ ಮಾಹಿತಿನ ಕೊಡೋ ಕೆಲಸ ಯಾರು ಮಾಡಲ್ಲ. ಆದ್ರೆ ಜನರ ಮೇಲೆ ಭಾರ ಹೊರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೊಂದು ಅಂತ ಅಲ್ಲ, ಬೇರೆ ಬೇರೆ ಸ್ಕೀಮಿಂದನೂ ಜನರಿಂದ ದುಡ್ಡು ವಸೂಲಿ ಮಾಡೋ ಕೆಲಸ ಗೌರ್ಮೆಂಟ್ ಮಾಡ್ತಾ ಇದೆ. FREE Scheme ಬೇಕಾ ಅನ್ಸುತ್ತೆ. ಫ್ರೀ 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 ಅಂತ ಏನೋ ತಗೊಂಡ್ಬಿಡ್ತೀವಿ. ಈಗ ಆಲ್ರೆಡಿ ನೋಡ್ಬಿಟ್ಟಿದೀವಿ, ಮೊಬೈಲ್ ಅಲ್ಲಿ ಒಂದು ಸ್ಕೀಮ್ ನೋಡಿದ್ವಿ, ಸಿಮ್ ಕಾರ್ಡ್. ಮೊದಲು ಏರ್ಟೆಲ್ಲು, ವೊಡಫೋನು, ಐಡಿಯಾ ಅಂತ ಎಷ್ಟೊಂದಿದ್ವು. ಅದರಲ್ಲಿ ಎಷ್ಟೊಂದು ದುಡ್ಡನ್ನ ಅವ್ರು ಮಾಡ್ತಾ ಇದ್ರು. ಒಂದ್ ಜಿ ಬಿಗೆ ಇನ್ನೂರ ಐವತ್ತು ರೂಪಾಯಿ ತಗೊಳ್ತಾ ಇದ್ರು. ಜಿಯೋ ಏನೋ ಬಂತು, ಅದರಿಂದ ಜನಕ್ಕೆ ಅನುಕೂಲನೂ ಆಯ್ತು. ಎಲ್ಲಾ ಎಷ್ಟೋ ಕಂಪ್ನಿಗಳು ಮುಚ್ಕೊಂಡು ಹೊರಟೋದ್ವು. ಕೊನೆಗೆ ಉಳ್ಕೊಂಡಿದ್ದು ಒಂದ್ ಎರಡು ಮೂರು ಕಂಪ್ನಿ ಉಳ್ಕೊಳ್ತು. ಅವ್ರು ಫುಲ್ ರೇಟನ್ನ ರಿವೈಸ್ ಮಾಡಿ ಫುಲ್ ಜನರಿಗೆ ಅನುಕೂಲ ಆಗುವ ರೇಟ್ ತಗೊಬಂದು ನಿಲ್ಸಿದ್ರು. ಈಗ ಜಿಯೋ ಏನ್ ಮಾಡ್ತಾ ಇದೆ, ಫ್ರೀ ಇದ್ದಿದ್ದನ್ನ ತಗೊಂಡೋಗಿ ನೂರೈವತ್ತಕ್ಕೆ ನಿಲ್ಲಿಸ್ತು, ಇನ್ನೂರೈವತ್ತು ನಿಲ್ಲಿಸ್ತು, ಈಗ ಮುನ್ನೂರೈವತ್ತಕ್ಕೆ ನಿಲ್ಲಿಸಿದೆ. ಈಗ ಆಲ್ರೆಡಿ ಒಂದ್ ತಿಂಗಳಿಗೆ ಹತ್ತತ್ರ ನಾನೂರು ರೂಪಾಯಿಗೆ ತಗೊಂಡೋಗೋ ನಿಲ್ಲಿಸೋ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಜನರನ್ನ ಲೂಟಿ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಇದಕ್ಕೆ ಗೌರ್ಮೆಂಟ್ ಯಾವುದೇ ರೀತಿ ಪ್ರಶ್ನೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ನಮ್ ಜನ ಕೇಳಲ್ಲ ಬಿಡಿ, ಅವ್ರಿಗೆ ಏನ್ ಬೇಕು, ಮೊಬೈಲ್ ರೀಚಾರ್ಜ್ ಆಯ್ತಾ, ಯೂಸ್ ಮಾಡ್ತಾ ಇದೀವಿ ಅಷ್ಟೇ ಸಾಕು. ಹೊರೆ ಅನ್ನೋದು ಬೀಳ್ತಾ ಇದೆಯಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡೋರು ಯಾರು? ಜನನೇ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಇಂಥ ಹೊರೆಗಳು ಇನ್ನ ಜಾಸ್ತಿ ಆಗ್ತಾ ಇರುತ್ತೆ. ಇದು ಅಂತ ಅಲ್ಲ, ಎಕ್ಸಾಂಪಲ್ ಆಗಿ ನಾನು ಸಿಮ್ದು ಹೇಳ್ದೆ. ನಾವು ಫ್ರೀ ಅಂತ ಬಳಸ್ತಾ ಇದ್ದಂಥ ಜಿಯೋ ಈಗ ಒಂದು ತಿಂಗಳಿಗೆ ಎಷ್ಟು ಕಟ್ತಾ ಇದ್ದೀವಿ? ಫ್ರೀ ಫ್ರೀ ಅಂತ ಎಷ್ಟೋ ತಿಂಗಳು ಬಳಸಿದ್ವಿ. ಓಕೆ, ಒಂಚೂರು ರೈಸ್ ಆಗಲಿ, ನೂರೈವತ್ತು ರೂಪಾಯಿ ಇತ್ತು ಪರವಾಗಿಲ್ಲ ಕಟ್ಟೋಣ ಬಿಡಿ. ಇನ್ನೂರೈವತ್ತಾಯ್ತು, ಮುನ್ನೂರೈವತ್ತಾಯ್ತು, ಈಗ ನಾನೂರೈವತ್ತಕ್ಕೆ ಹೋಗಿ ನಿಂತ್ಕೊಳ್ತಾ ಇದೆ. ಅಂದ್ರೆ ಮುಂದಿನ ದಿನದಲ್ಲಿ ಇನ್ನ ಎಷ್ಟು ಹೋಗಿ ನಿಂತ್ಕೋಬಹುದು, ಆಪ್ಷನ್ ಇಲ್ಲ. ಎಂತಕ್ಕೆ ಅಂದ್ರೆ ಬೇರೆ ಕಂಪ್ನಿಗಳು ಮುಚ್ಕೊಂಡು ಹೊರಟೋದ್ವು, ಕಾಂಪಿಟೇಷನ್ ಕೊಡೋದಕ್ಕಾಗದೆ ಅಂತ ಪರಿಸ್ಥಿತಿಗೆ ನಾವೇ ಕಾರಣ ಆಗಿದ್ದೀವಿ, ಗೌರ್ಮೆಂಟ್ಗಳು ಕಾರಣ ಆಗಿದೆ. ಇದೇ ಪರಿಸ್ಥಿತಿ ಇನ್ನ ಮುಂದಿನ ದಿನದಲ್ಲಿ ಜಾಸ್ತಿ ಆಗುತ್ತೆ ಜನ ಕೇಳಲಿಲ್ಲ ಅಂದ್ರೆ. ನೂರಲ್ಲಿ ಒಬ್ರು ಇಬ್ರು ಕೇಳ್ಬೋದು, ಈ ತರ ಪ್ರಾಬ್ಲಮ್ ಇದೆಯಲ್ಲ ಯಾಕೆ ಏನು ಅಂತ. ಬಟ್ ಆದ್ರೆ ಅದಕ್ಕೆ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಲ್ಲರೂ ಕೇಳಿದಾಗ ಮಾತ್ರ ಇದು ಬದಲಾವಣೆ ಆಗುತ್ತೆ. ಕೇಳೋ ಕೆಲಸ ಮಾಡಬೇಕು, ಎಲ್ಲರೂ ಕೇಳೋ ಕೆಲಸ ಮಾಡಬೇಕು. ಸುಮ್ಮನೆ ಬೇಡದೇ ಇರೋ ವಿಷಯಗಳನ್ನ ನೂರೆಂಟು ಜನ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಕ್ಯೂರಿಯಸ್ ಆಗಿದೆ, ಟಿ ಆರ್ ಪಿ ಬರುತ್ತೆ ಅಂತ ಮೀಡಿಯಾದಲ್ಲೂ ಆಗ್ತಾ ಇರ್ತಾರೆ. ಆ ವಿಷಯಗಳನ್ನ ನಾವು ಕ್ಯೂರಿಯಸ್ ಆಗಿ ನೋಡ್ತಾ ಇರ್ತೀವಿ, ಡಿಸ್ಕಸ್ ಮಾಡ್ತಾ ಇರ್ತೀವಿ. ಬಟ್ ಆದ್ರೆ ನಮ್ಮ ತಲೆ ಮೇಲೆ ಬೀಳುತ್ತಲ್ಲ ಈ ಹೊರೆ, ಇದ್ರ ಬಗ್ಗೆ ಯಾರು ಯೋಚನೆ ಮಾಡೋದಿಲ್ಲ. ಇದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ನಾವೇ ಮಾಡ್ಲಿಲ್ಲ ಅಂದ್ರೆ ಹಾಲಿನ ರೇಟು, ಇನ್ನ ಮಕ್ಳು ಫೀಸ್ ರೇಟು ಎಷ್ಟು ರೈಸ್ ಆಗಿದೆ, ಇಂಜಿನಿಯರಿಂಗ್ ಫೀಸ್ ಆಗ್ಬೋದು, ಇನ್ನ ನೀಟ್ ಪರೀಕ್ಷೆದು ಎಷ್ಟೋ ಅವ್ಯವಹಾರ ನಡೀತಾ ಇದೆ ಅಂತ ಮಾತಾಡ್ತಾರೆ ಮಾತಾಡ್ತಾರೆ ಸುಮ್ಮನಾಗ್ತಾರೆ. ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಾವೇ ಯೋಚನೆ ಮಾಡ್ಲಿಲ್ಲ ಅಂದ್ರೆ ಇನ್ಯಾರು ಯೋಚನೆ ಮಾಡ್ತಾರೆ? ಇಂಥದ್ರ ಬಗ್ಗೆ ಜನಕ್ಕೆ ಯೋಚನೆ ಇಲ್ಲ ಬಿಡಿ. ಜನಕ್ಕೆ ಬೇಕಾಗಿರೋದು ಕ್ಯೂರಿಯಸ್ಸು. ಅದರಿಂದ ಸ್ವಲ್ಪ ಹೊರಗೆ ಬನ್ನಿ, ಜನ ಜೀವನ ಮೇಲೆ ಏನು ಹೊರೆ ಬೀಳ್ತಾ ಇದೆ ಅದನ್ನು ಯೋಚನೆ ಮಾಡಿ. ಅದನ್ನ ಬಿಟ್ಟು ಕ್ಯೂರಿಯಸ್ ಅಲ್ಲೇ ಬಿದ್ದು ಒದ್ದಾಡಿದ್ರೆ ನಮ್ಮ ಲೈಫು ಮುಂದಿನ ದಿನಗಳಲ್ಲಿ ಕ್ಯೂರಿಯಸ್ ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕಷ್ಟೆ. ನಮ್ಗೆ ಕಣ್ಣು ಮುಂದೆ ಕಾಣುವಂಗೆ ಫ್ರೀ ಸ್ಕೀಮ್ಗಳಿಗೋಸ್ಕರ ಪೆಟ್ರೋಲ್ ರೈಸ್ ಆಯ್ತು, ಎಲೆಕ್ಟ್ರಿಸಿಟಿ ಎರಡು ಮೂರು ರೂಪಾಯಿ ಪರ್ ಯೂನಿಟ್, ಇನ್ ಇದು ಡೌನ್ ಆಗೋದೇ ಇಲ್ಲ, ಅಷ್ಟೊಂದು ರೈಸ್ ಆಯ್ತು. ಇವಾಗಲೂ ಕಟ್ತಾ ಇದೀವಿ ಕರೆಂಟ್ ಬಿಲ್ ಎಷ್ಟೋ ಜನ. ಮಾಮೂಲಿ ಆರ್ನೂರು ಏಳ್ನೂರು ಬರ್ತಾ ಇದ್ದಿದ್ದು ಸಾವಿರ ಸಾವಿರದ ಇನ್ನೂರು ಬರ್ತಾ ಇದೆ. ಇದೇ ರೀತಿ ಕಂಟಿನ್ಯೂ ಆದ್ರೆ ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ.
ಇನ್ನ ರಿಜಿಸ್ಟ್ರೇಷನ್ ಟ್ಯಾಕ್ಸ್ ರೇಟ್ ಜಾಸ್ತಿ ಮಾಡಿದ್ರು, ಸೈಟ್ಗಳು ತಗೊಳ್ಳೋರ್ಗೆ ಮಾರೋರ್ಗೆ ಇಬ್ರಿಗೂ ಹೊರೆ ಅನ್ನೋದನ್ನ ಬೀಳೋಗ್ ಮಾಡ್ತು ಗೌರ್ಮೆಂಟು. ಗೌರ್ಮೆಂಟ್ಗೆ ದುಡ್ಡು ಬೇಕು ಈ ಫ್ರೀ ಸ್ಕೀಮ್ಗಳನ್ನ ಕೊಡೋದಕ್ಕೆ. ಅದಕ್ಕೋಸ್ಕರ ಏನೇನ್ ಮಾಡ್ತಾ ಇದೆ, ಜನರಿಂದ ಯಾವ ರೀತಿ ದುಡ್ಡು ವಸೂಲಿ ಮಾಡ್ಬೋದು ಆ ರೀತಿ ಮಾಡ್ತಾ ಇದೆ. ಸುಮಾರು ಒಂದು ಆರು ಕೋಟಿ ನಮ್ಮ ಕರ್ನಾಟಕದಲ್ಲೇ ಜನಸಂಖ್ಯೆ ಇದ್ರು ಅದರಲ್ಲಿ ಒಂದು ಮೂರು ಕೋಟಿ ಜನದ ಹತ್ರ ವಸೂಲಿ ಮಾಡಿ ಹತ್ತತ್ರ ಒಂದು ಕೋಟಿ ಜನಕ್ಕೆ ಹಂಚ್ತಾ ಇದ್ದಾರೆ ಏನೋ. ಅದ್ರಲ್ಲಿ ಎಷ್ಟು ಸೆಂಟ್ರಲ್ ಖಾಲಿ ಆಗ್ತಾ ಇದೆಯೋ ಗೊತ್ತಿಲ್ಲ. ಇಂಥ ಫ್ರೀ ಸ್ಕೀಮ್ಗಳು ಬೇಕಾ? ಸುಮ್ಮನೆ ಫ್ರೀ ಕೊಡ್ತಾರೆ ಅಂತ ಏನೋ ಓಟ್ ಹೊತ್ಬಿಡ್ತೀವಿ, ಬಟ್ ಆದ್ರೆ ಆ ಫ್ರೀ ಸ್ಕೀಮ್ ಬರೆ ಅನ್ನೋದು ನಮ್ಮ ಮೇಲೆ ಬೀಳುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಸ್ಟ್ಯಾಂಪ್ ಡ್ಯೂಟಿ ರೈಸ್ ಆಗಿದೆ, ವೆಹಿಕಲ್ ರಿಜಿಸ್ಟ್ರೇಷನ್ ಫೀಸ್ ರೈಸ್ ಆಗಿದೆ, ಎಲ್ಲಾ ತರ ಫೀಸ್ಗಳು ರೈಸ್ ಆಗ್ತಾ ಇದೆ. ಅದ್ರ ಜೊತೆಗೆ ಗೌರ್ಮೆಂಟ್ ಜಾಗಗಳನ್ನ ಮಾರೋದಕ್ಕೆ ಗೌರ್ಮೆಂಟ್ ರೆಡಿ ಆಗಿದೆ ಈ ಫ್ರೀ ಸ್ಕೀಮ್ಗಳಿಗೋಸ್ಕರ. ಫ್ರೀ ಅಂತ ತಗೊಂಡಿರೋದ್ರ ಬಗ್ಗೆ ಎಷ್ಟೊಂದು ಅಡ್ವರ್ಟೈಸ್ಮೆಂಟ್ಗಳು ನಮಗೆ ತೋರಿಸ್ತಾನೆ ಇರ್ತಾರೆ, ಆದ್ರೂ ನಾವು ಬುದ್ಧಿ ಕಲಿಯೋದಿಲ್ಲ. ಈ ಸಿಮ್ಮೆ ಎಕ್ಸಾಂಪಲ್ಲು, ಫ್ರೀ ಕೊಟ್ಟರು ಜಿಯೋನವರು, ಆಮೇಲೆ ಎಷ್ಟೋ ಕಂಪ್ನಿ ಮುಚ್ಚೋದ್ವು. ಆ ಫ್ರೀಯಿಂದ ಈಗ ಮುಂದಿನ ದಿನಗಳಲ್ಲಿ ಕಷ್ಟ ಅನುಭವಿಸುವಂತ ಪರಿಸ್ಥಿತಿ ಈಗ ಆಲ್ರೆಡಿ ಬಂದ್ಬಿಟ್ಟಿದೆ. ಅದೇ ರೀತಿ ಈ ಗೌರ್ಮೆಂಟ್ ಕೊಡುವಂತ ಫ್ರೀ ಸ್ಕೀಮ್ಗಳಿಂದ ನಮಗೆ ಕಷ್ಟ ತಪ್ಪಿದ್ದಲ್ಲ. ಅಂತ ಫ್ರೀ ಸ್ಕೀಮ್ಗಳ ಬಗ್ಗೆ ಮುಂದಿನ ಅಂದ್ರೆ ಇನ್ನ ಎಲೆಕ್ಷನ್ಗಳು ಬರುತ್ತಲ್ಲ, ಅಂತ ಟೈಮ್ನಲ್ಲಾದ್ರೂ ಸ್ವಲ್ಪನಾದ್ರೂ ಯೋಚನೆ ಮಾಡಿ. ಇಲ್ಲ ಅಂದ್ರೆ ಈ ಫ್ರೀಯಿಂದ ಲೈಫ್ ಎಷ್ಟೋ ಜನರದ್ದು ಹಾಳಾಗೋಗುತ್ತೆ. ಅದ್ರ ಜೊತೆ ಕ್ಯೂರಿಯಸ್ ಇನ್ಫಾರ್ಮೇಶನ್ ಕಾಯೋದನ್ನ ಬಿಟ್ಟು ನಮ್ಮ ಲೈಫ್ ಮೇಲೆ ಏನು ಹೊರೆ ಆಗ್ತಾ ಇದೆ, ಬರೆ ಬೀಳ್ತಾ ಇದೆ ಅನ್ನೋದು ಯೋಚನೆ ಮಾಡಿ. ಸುಮ್ಮನೆ ಏನೋ ಒಂದು ನೋಡ್ತಾ ಇದೀವಿ ಅನ್ನೋದಕ್ಕಿಂತ ಏನ ನೋಡ್ತಾ ಇದೀವಿ, ಯಾವ ದಾರಿನಲ್ಲಿ ಹೋಗ್ತಾ ಇದೀವಿ ಅಂತ ತಿಳ್ಕೊಳ್ಳಿ ಅಂತ ಎಷ್ಟೋ ವಿಡಿಯೋಗಳಲ್ಲಿ ಜನ ಹೇಳ್ತಾ ಇದ್ರು, ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ನಮಗೆ ಮೊಬೈಲ್ ಸ್ಕ್ರಾಲ್ ಮಾಡೋದು ಮಾತ್ರ ಯೂಸ್ ಮಾಡ್ತಾ ಇದೀವಿ, ಆದ್ರೆ ಆ ಮೊಬೈಲಲ್ಲಿ ಇರುವಂತ ವಿಷಯಗಳನ್ನ ತಿಳ್ಕೊಳ್ಳೋ ಕೆಲಸ ಮಾಡಿ. ಹಾಲು ತಗೊಳಕ್ ಹೋಗ್ತೀವಿ, ಅಂಗಡಿನಲ್ಲಿ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರು ಇಪ್ಪತ್ನಾಲ್ಕು ಕೇಳಿ ಇಪ್ಪತ್ತಾರು ಕೇಳಿ ಕೊಟ್ಟು ಬರ್ತೀವಿ, ಅದ್ರ ಮೇಲೆ ಇಪ್ಪತ್ತು ರೂಪಾಯಿ ಎಮ್ ಆರ್ ಪಿ ಇದ್ರು. ಇದನ್ನ ಪ್ರಶ್ನೆ ಮಾಡೋ ಕೆಲಸ ಮಾಡಬೇಕು. ನೀರ್ ತಗೊಳಕ್ ಹೋಗ್ಲಿ, ನೀರ್ ತಗೊಳ್ತೀವಿ, ಅವ್ರು ಮೂವತ್ತು ಕೇಳಿ ನಲ್ವತ್ತು ಕೇಳಿ ಕೊಟ್ಟು ಬರ್ತೀವಿ, ಅದ್ರ ಮೇಲೆ ಎಮ್ ಆರ್ ಪಿ ಹದಿನೆಂಟು ರೂಪಾಯಿ ಇದ್ರು. ಇಂಥ ಕೇಳೋ ಪ್ರಶ್ನೆ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಕೇಳೋ ರೇಟ್ ನಾವು ಕೊಡ್ಬೇಕಾಗತ್ತೆ. ಇನ್ನ ಜಾಸ್ತಿ ದುಡ್ಡಿರೋರ್ಗೇನೋ ಆರಾಮಾಗಿ ಇದ್ಬಿಡ್ತಾರೆ ಬಿಡಿ, ಆದ್ರೆ middle class lower middle class ಜನಕ್ಕೆ ಯಾವ ಪರಿಸ್ಥಿತಿ ಬರ್ಬೋದು? ಇಂಥ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಯಾರಾದ್ರೂ ಸರಿ, ಲೋವರ್ ಆದ್ರೂ ಸರಿ, ಇನ್ನ ಅಪ್ಪರ್ ಆದ್ರೂ ಸರಿ, ಪ್ರಶ್ನೆ ಮಾಡೋ ಕೆಲಸ ಮಾಡಿ ಎಲ್ಲರಿಗೂ ಒಂದು ಒಳ್ಳೆ ವ್ಯವಸ್ಥೆನ ಕ್ರಿಯೇಟ್ ಮಾಡ್ಕೊಡಿ. ಇಲ್ಲ ಅಂದ್ರೆ ಕಳ್ತನ ಅದು ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಕೈಯಲ್ಲಿ ದುಡ್ಡಿಲ್ಲ ಅಂದ್ರೆ ಜನ ಏನೇನೋ ಕೆಲಸಕ್ಕೆ ಇಳ್ಬಿಟ್ಟಿದ್ದಾರೆ, ಪ್ಲಸ್ ಕೆಲಸಗಳು ಎಲ್ಲೂ ಸಿಗ್ತಾ ಇಲ್ಲ. ಫ್ರೀ ಸ್ಕೀಮ್ಗಳಿಂದ ಎಷ್ಟು ಜನ ಸೋಂಬೇರಿಗಳು ಆಗೋಗ್ಬಿಟ್ರು ಒಂದು ಟೈಮ್ನಲ್ಲಿ. ಆ ಫ್ರೀ ಸ್ಕೀಮ್ ಮುಗಿತಾ ಬಂದಾದ್ಮೇಲೆ ಕೆಲಸಗಳು ಸಿಗದೇ ಇದ್ದಾಗ ಏನ್ ಮಾಡ್ತಾರೆ, ಕಳ್ತನಕ್ಕೆ ದಾರಿ ಮಾಡ್ಕೊಳ್ತಾರೆ. ಕಳ್ತನಕ್ಕೆ ಹೋದ್ರೆ ಯಾರ ಮೇಲೆ ಹೊರೆ ಬೀಳುತ್ತೆ? ದೊಡ್ಡ ದೊಡ್ಡವ್ರನ್ನೇ ಕಿತ್ಕೊಂಡು ತಿನ್ನೋ ಕೆಲಸ ಮಾಡ್ತಾರೆ. ಆಗ ಮತ್ತೆ ತೊಂದರೆ ಯಾರಿಗೆ? ಇಂಥದನ್ನೆಲ್ಲ ಯೋಚನೆ ಮಾಡಿ ಆದಷ್ಟು ನಮ್ಮ ಸುತ್ತಮುತ್ತ ಇರುವಂಥ ವ್ಯವಸ್ಥೆನ ಸರಿ ಮಾಡಬೇಕಾಗಿರೋ ಕೆಲಸ ನಮ್ದಾಗಿರೋದ್ರಿಂದ ನಾವು ಇದಕ್ಕೆ ಕೈ ಜೋಡಿಸೋಣ, ಒಳ್ಳೆ ದಾರಿ ಕರ್ಕೊಂಡು ಹೋಗೋಣ. ಆದಷ್ಟು ಇಂಥ ಫ್ರೀ ಸ್ಕೀಮ್ಗಳ ಬಗ್ಗೆ ಯೋಚನೆ ಮಾಡಿ ಅದನ್ನ ಕೈ ಬಿಡೋ ಕೆಲಸ ಮಾಡೋಣ. ಮುಂದಿನ ಎಲೆಕ್ಷನ್ಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ಓಟ್ ಹಾಕೋಣ. ಇನ್ನು ಇದೇ ರೀತಿ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.